ಸ್ಟೆಮ್ ಎಜುಕೇಷನ್ ಟ್ರಸ್ಟ್ ಮತ್ತು ಇನೋವೇಷನ್ ಸ್ಟೋರಿ ಸಹಯೋಗದ ಜೊತೆಗೆ ದಿವ್ಯಶ್ರೀ ರೇವಾ ವಿಶ್ವವಿದ್ಯಾನಿಲಯದ ಜೊತೆಗೆ ಕೈಜೋಡಿಸಿ ಬೆಂಗಳೂರು ಮೂಲದ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಐವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಭಾರತದ ನಾವೀನ್ಯತೆ ಎಕೋಸಿಸ್ಟಂಗೆ ಹೆಮ್ಮೆ ಎನಿಸುವಂತಹ ಕ್ಷಣ ಇದಾಗಿದೆ. ಈ ವಿದ್ಯಾರ್ಥಿಗಳು ಪನಾಮದಲ್ಲಿ ನಡೆಯುವಂತಹ ಪ್ರತಿಷ್ಠಿತ First Global Challenge Robotics Olympics 2025ರಲ್ಲಿ ಭಾರತವನ್ನು ಪ್ರತಿನಿಧಿಸಿ ಭಾಗವಹಿಸಲಿದ್ದಾರೆ. ರೇವಾ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಪಿ ಶ್ಯಾಮರಾಜು ಅವರು ಈ ಯುವ ನಾವೀನ್ಯಕಾರರನ್ನು ಶ್ಲಾಘಿಸಿದರು ಹಾಗೂ ಈ ಸಾಧನೆಗಳು ರೇವಾದ ಎಜುಕೇಟ್ ಟು ಎಂಟರ್ಪ್ರೈಸ್ ಎಂಬ ಸಿದ್ಧಾಂತವನ್ನು ಹೇಗೆ ಪ್ರತಿಬಿಂಬಿಸುತ್ತವೆ ಎಂಬುದನ್ನು ಒತ್ತಿ ಹೇಳಿದರು. ರೇವಾದಲ್ಲಿ ವ್ಯಾಸಂಗ ಮಾಡುವವರಿಗೆ ನಾವೀನ್ಯತೆಯು ದೈನಂದಿನದ ವ್ಯವಹಾರವಾಗಿದೆ. ನಮ್ಮ ಗುರಿ ಪದವಿಗಳನ್ನು ನೀಡುವುದಲ್ಲ, ನಾಳೆಯ ನಾವೀನ್ಯಕಾರರು ಮತ್ತು ಸಂಶೋಧಕರನ್ನು ಸೃಷ್ಟಿಸುವುದು. ಈ ವಿದ್ಯಾರ್ಥಿಗಳು ಸಾಧಿಸಿರುವುದು ಎಲ್ಲರಿಗೂ ಕಣ್ಣು ತೆರೆಸುವ ಮತ್ತು ಸ್ಫೂರ್ತಿಯ ವಿಷಯವಾಗಿದೆ. ಶಿಕ್ಷಣವು ಕುತೂಹಲವನ್ನು ಹುಟ್ಟುಹಾಕಬೇಕು ಮತ್ತು ಉದ್ಯಮಶೀಲ ಮನಸ್ಥಿತಿಯನ್ನು ಬೆಳೆಸಬೇಕು ಎಂದು ಅವರು ಹೇಳಿದರು. ಇಂಡಿಯಾ ಕೋಶಿಯಂಟ್ನ ಜನರಲ್ ಪಾಲುದಾರ ಗಗನ್ ಗೋಯಲ್ ಮಾತನಾಡಿ, ನಾವೀನ್ಯತೆಯ 3 PS ಪ್ರೇರಣಾ, ಸ್ಫೂರ್ತಿ, ಪೇಷನ್ಸ್, ತಾಳ್ಮೆ ಮತ್ತು ಪರಿಶ್ರಮದ ಕುರಿತು ತಮ್ಮ ಒಳನೋಟಗಳನ್ನು ಹಂಚಿಕೊಂಡರು. The innovation ಸ್ಟೋರಿಯ ಸಂಸ್ಥಾಪಕಿ ಮೀನಲ್ ಮಜುಮ್ದಾರ್ ಮಾತನಾಡಿ, ವಿದ್ಯಾರ್ಥಿಗಳು ಕುತೂಹಲ ಮತ್ತು ಸೃಜನಶೀಲತೆಯೊಂದಿಗೆ ಮುನ್ನಡೆಯಲು ಪ್ರೋತ್ಸಾಹಿಸಿದರು. ವಿದ್ಯಾರ್ಥಿಗಳು ತಮ್ಮ ರೋಬೋಟ್ ಅನ್ನು ಸಹ ಪ್ರದರ್ಶಿಸಿದರು. ಇದು ಎಕೋ ಈಕ್ವಿಲಿಬ್ರಿಯಂ ಪರಿಸರ ಸಮತೋಲನ ಚಾಲೆಂಜ್ನಲ್ಲಿ ಸ್ಪರ್ಧಿಸಲಿದೆ. ಇದು ಫಸ್ಟ್ ಗ್ಲೋಬಲ್ ಚಾಲೆಂಜ್ 2025 ಸೆಗ್ಮೆಂಟ್ ಆಗಿದೆ. ಇದು ಗ್ರಹದ ಪರಿಸರ ವ್ಯವಸ್ಥೆಯಲ್ಲಿ ಸಮತೋಲನವನ್ನು ಪುನಃಸ್ಥಾಪಿಸಲು ತಂತ್ರಜ್ಞಾನ ಮತ್ತು ನಾವೀನ್ಯತೆಯನ್ನು ಬಳಸಿಕೊಳ್ಳುವತ್ತ ಗಮನ ಹರಿಸುವಂತದ್ದಾಗಿದೆ. ಈ ಜಾಗತಿಕ ಕಾರ್ಯಕ್ರಮವು 190ಕ್ಕೂ ಹೆಚ್ಚು ದೇಶಗಳಿಂದ ಯುವ ನಾವೀನ್ಯಕಾರರನ್ನು ಒಟ್ಟುಗೂಡಿಸುತ್ತದೆ. ಮುಂದಿನ ಪೀಳಿಗೆಯ ಸಮಸ್ಯೆ ಪರಿಹಾರ ನೀಡುವವರು ಮತ್ತು ಬದಲಾವಣೆ ತರುವವರನ್ನು ಸಬಲಗೊಳಿಸುತ್ತದೆ.
ಮಲ್ಲೇಶ್ವರಂ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋ ಈ ಮಕ್ಕಳು ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಈ ರೋಬೋಸ್ ಬಗ್ಗೆ ಪನಾಮಾದಲ್ಲಿ. ಇದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಈಗ ಈ ಮಕ್ಕಳು ಈಗ ಸುಮಾರು 5ನೇ ಕ್ಲಾಸಿಂದ ಈಗ ಎಲ್ಲ 10ನೇ ಕ್ಲಾಸ್ ತನಕ ಬಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಈ ರೀತಿ ಎಲ್ಲ ಅವ್ರ ಮೆಂಟಾರ್ ಮುಖಾಂತರ ಇಷ್ಟು ಕಲ್ತಿದ್ದಾರೆ ಅಂತಂದ್ರೆ ಇಷ್ಟು ಬೇಗ ಅದು ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರ ಅನ್ನೋದು ತುಂಬಾ ಹೆಮ್ಮೆಯ ವಿಚಾರ. ಅಂದರೆ ಈಗ ನಾನು ಹೇಳ್ತಿರೋದು, ಈ ಮಕ್ಕಳು ಒಂದು ಚಿಕ್ಕ ವಯಸ್ಸಲ್ಲೇ ಇದನ್ನು ಸಾಧಿಸಿದ್ದಾರೆ.
ಇಂದು ಮುಖ್ಯ ಏನಂತಂದರೆ, ಈಗ ಇವರು ಅಫೋರ್ಡಬಿಲಿಟಿ ಇಲ್ದಿದ್ರೂ ಸಹಿತ ಈಗ ಸ್ಪಾನ್ಸರ್ ಮಾಡೋರು ಇದ್ದಾರೆ, ಮತ್ತು ಇವರು ಸಪೋರ್ಟ್ ಮಾಡೋರು ಇದ್ದಾರೆ. ಇವತ್ತು ನಾವು ರೇವಾ ಯೂನಿವರ್ಸಿಟಿಲಿ ಅದನ್ನು ಹಿಂಗೆ ಇಲ್ಲಿ ಬಂದು ಲಾಂಚ್ ಮಾಡೋದು, ಆಮೇಲೆ ಇದ್ರ ಮುಖಾಂತರ ಸಪೋರ್ಟ್ ಮಾಡ್ತಿರೋ ಎಲ್ಲರೂ ಕೂಡ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೇನೆ. ಈಗ ಅದಕ್ಕೆ ನಾನು ಆಗಲೇ ಈ ಮಕ್ಕಳಿಗೆ ನಿಮಗೆ ಮುಂದಕ್ಕೆ ಯಾವ ಕೋರ್ಸ್ ಪರ್ಸ್ಯೂ ಮಾಡಬೇಕಾದ್ರೂ ಕೂಡ ನಾವು ರೇವಾ ಯೂನಿವರ್ಸಿಟಿ ಓಪನ್ ಇದೆ, ನೀವು ಯಾವ ಕೋರ್ಸ್ ಬೇಕಾದ್ರೂ ಬಂದು ತಗೋಬೋದು ಅಂತ ಹೇಳಿದ್ದೀನಿ ನಾನು. ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ. ನಾನು ಇವರಿಗೆ ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಅಲ್ಲಿ ಹೋಗಿ ಗೆದ್ದು ಬರಬೇಕು ಅನ್ನೋದು ಕೂಡ ಹಾರೈಸ್ತೀನಿ. ಅದನ್ನು ನಾನು ಹೇಳೋದಕ್ಕಿಂತ ಬೇರೆಯವ್ರು ಹೇಳೋದು ಒಳ್ಳೆಯದು, ಯಾಕಂದ್ರೆ ನನಗೆ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ನನ್ನ ಪ್ರಕಾರ ನಾವು ಯಾವ ಹಂತದಲ್ಲಾದರೂ ಇರ್ಬೋದು. ಇನ್ನು 2-3 ವರ್ಷದಲ್ಲಿ ನಾವು ಅಂದರೆ ಬೇರೆ ಲೆವೆಲ್ಗೆ ಹೋಗ್ತೀವಿ, ಎಲ್ಲರನ್ನ ಬೀಟ್ ಮಾಡ್ತೀವಿ, ಎಲ್ಲ ಕಂಟ್ರೀಸ್ ಮಾಡಿ ಬೀಟ್ ಮಾಡ್ತೀವಿ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಈಗ 5ನೇ ಕ್ಲಾಸಿಂದನೇ ಅವ್ರು ಈ ಲೆವೆಲ್ಗೆ ಬಂದಿದ್ದಾರೆ ಅಂದರೆ ನಿಮ್ಗೆ ಅರ್ಥ ಆಗ್ಬೋದು ಯಾವ ರೀತಿ ಅಂತ.
I am Akhil Arun Menon. My designation is Senior Program Manager for AFE Makerspace Bangalore. I am the mentor of the team that's going to represent India. This challenge is all about bringing all the countries together. So you might have heard during the demo session what the students already told, that it is a first global challenge. There are 190 countries participating. It's not multiple teams from multiple countries. It's one team from one country. It is an Olympic style event. And that is where they are going to go. It's not only solving the problem, it is also about cooperation, trying to solve a global problem that these students will be facing in the next 15 years. And that is what we are looking at. So at Amazon Future Engineer Makerspace, at the Innovation Story, we are here to support the whole team and the whole idea about the first global challenge together.
ನಾನು ಮೈತ್ರಾ, ವಿಜ್ಞಾನ ಶಿಕ್ಷಕಿ ಮತ್ತು ಅಟಲ್ ಟಿಂಕರಿಂಗ್ ಲ್ಯಾಬ್ನ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ 18ನೇ ಅಡ್ಡರಸ್ತೆ ಮಲ್ಲೇಶ್ವರಂ ಶಾಲೆಯಲ್ಲಿ. ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು ತುಂಬಾ ಜಾಸ್ತಿ ಸರ್. ಆದರೆ ನಾವು ಬೇಸಿಕ್ ಆಗಿ ಎಲ್ಲಿಂದ ಶುರು ಮಾಡ್ತಿದ್ದೀವಿ ಅಂದರೆ, ಯಾವುದಾದ್ರೂ ಸಾಮಾಜಿಕವಾಗಿರುವಂಥ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ತಗೊಂಡು ಸಾಲ್ವ್ ಮಾಡೋ ಅಂಥ ಪ್ರಾಜೆಕ್ಟ್ಸಿಂದ ಶುರು ಮಾಡಿದ್ದು. ಅದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಶಾಸಕರಾದ ಅಶ್ವತ್ಥನಾರಾಯಣ್ ಸರ್ ಅವರು. ಅವರು ನಮ್ಮನ್ನು ಅಮೆಝಾನ್ ಸ್ಪೇಸ್ಗೆ ಇಂಟ್ರಡ್ಯೂಸ್ ಮಾಡಿದ್ದು. ಹಾಗಾಗಿ ಚಿಕ್ಕದಾಗಿ ಒಂದು ಗ್ರಾಸ್ ರೂಟ್ ಲೆವೆಲಿಂದ ಇವತ್ತು ನಮ್ಮ ಮಕ್ಕಳು ಗ್ಲೋಬಲ್ ಸ್ಟೇಜ್ ರೆಪ್ರೆಸೆಂಟ್ ಮಾಡೋಕ್ಕೆ ಇನೋವೇಷನ್ ಕಾರಣ ಆಗ್ತಾ ಇದೆ. ಅದ್ರ ಜೊತೆಗೆ ಅವರು ಸೊಸೈಟಲ್ ಪ್ರಾಬ್ಲಮ್ ಕೂಡ ಟ್ಯಾಕಲ್ ಮಾಡ್ತಾ ಇದ್ದಾರೆ ಥ್ರೂ ಇಕೋ ಇಕ್ವಿಲಿಬ್ರಿಯಮ್ ಅನ್ನೋಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು. ಅದು ತುಂಬಾ ದೊಡ್ಡದಾಗಿರುವಂಥ ಒಂದು ಕೊಡುಗೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಟ್ಟಿರೋ ಅಂಥದ್ದು ರೇವಾ. ಅವರಿಗೆ ನಾನು ಯಾವಾಗಲೂ ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ ಮತ್ತು ಸರ್ಕಾರಿ ಶಾಲೆಗಳ ಪರವಾಗಿ ಅಭಿನಂದಿಸೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಗೌರೀಶ್ ಅಂತ.
ಮಲ್ಲೇಶ್ವರಂ.
ನಾನು 10thಲ್ಲಿ ಓದ್ತಾ ಇರೋದು, ಗೌರ್ಮೆಂಟ್ ಹೈಸ್ಕೂಲ್ ಮಲ್ಲೇಶ್ವರಮಲ್ಲಿ. ಸ್ಟಾರ್ಟ್ ಮಾಡಿದ್ದು ಒಂದಷ್ಟು ಕಲ್ತಿಯಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಹೆಲ್ಪ್ ಮಾಡಿದಂಥ ಅಮೆಝಾನ್ ಫ್ಯೂಚರ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಇನೋವೇಷನ್ ಸ್ಟೋರಿ ಆಗಿರ್ಬೋದು, ಇಬ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಇರೋದಕ್ಕೋಸ್ಕರ ಅಂತಲೇ ನಾವು ಇಷ್ಟು ಮಟ್ಟಿಗೆ ಬರೋಕ್ಕಾಗಿರೋದು. ಅವ್ರ ಅಪಾರ್ಚುನಿಟಿ ಕೊಟ್ಟಿರೋದಕ್ಕೋಸ್ಕರ ತುಂಬ thank you. So ಇದರಿಂದ ಏನು ಇದಾಗುತ್ತೆ ಅಂದರೆ, ತುಂಬ ಜಾಸ್ತಿ, ಇನ್ನೂ ಜಾಸ್ತಿ ಜನ ರೊಬೋಟಿಕ್ಸ್ ಕಲಿಬೇಕು, ಯಂಗ್ ಜನ್ರೇಷನ್ಗೆ ಇನ್ನೂ ಜಾಸ್ತಿ ಹುಮ್ಮಸ್ ಬರಬೇಕು, ಇನ್ಸ್ಪಿರೇಷನ್ ಆಗಬೇಕು. ಇದರಿಂದ ಇನ್ನೂ ಜಾಸ್ತಿ ಜನ ರೊಬೋಟಿಕ್ಸ್ನ ಕಲಿತು ಇನ್ನೋವೇಟರ್ಸ್ ಆಗಿ ಹೊರಹೊಮ್ಮಬೇಕು ಅಂತ ನಮ್ಮ ತಂಡದ ಗುರಿ ಇರೋದು. ಇದರಿಂದ ಇನ್ನೂ ಜಾಸ್ತಿ ಜನ ಗೊತ್ತಾಗಲಿ FGC ಬಗ್ಗೆ, ಫಸ್ಟ್ ಗ್ಲೋಬಲ್ ಚಾಲೆಂಜ್ ಬಗ್ಗೆ. ಹಾಗೂ ನಾವು ಫಸ್ಟ್ ಗ್ಲೋಬಲ್ ಚಾಲೆಂಜಲ್ಲಿ ಪ್ರತಿನಿಧಿಸ್ತಾ ಇರೋರು ಇನ್ನೂ ಜಾಸ್ತಿ ಜನ ಆಗಲಿ, ಇನ್ನೂ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡಲಿ ಅನ್ನೋದು ನಮ್ಮ ಗುರಿ.